ನಮಗೆ ಬಾರ್ ಬೇಡ, ಇದರಿಂದ ಗ್ರಾಮಸ್ಥರಿಗೆ ಬಹಳ ತೊಂದರೆಯಾಗತ್ತೆ ಎಂದು shivamogga ಜಿಲ್ಲೆ ಭದ್ರಾವತಿ ತಾಲೂಕು ತಟ್ಟೇಹಳ್ಳಿ ಗ್ರಾಮಸ್ಥರು ಜಿಲ್ಲಾಡಳಿತ, ಶಾಸಕರು ಮತ್ತು ಅಬಕಾರಿ ಡಿಸಿ ಅವರಿಗೆ ಮನವಿ ಸಲ್ಲಿಕೆ ಮಾಡಿದ್ದಾರೆ. ಬಾರ್ ಓಪನ್ ಆದ್ರೆ ಈ ಭಾಗದ ಗ್ರಾಮಸ್ಥರಿಗೆ ತುಂಬಾನೇ ತೊಂದರೆಯಾಗತ್ತೆ, ಆದ ಕಾರಣ ಅದಕ್ಕೆ ಅವಕಾಶ ಮಾಡಿಕೊಡಬಾರದು ಎಂದು ಕಳಕಳಿಯ ಮನವಿ ಮಾಡಿದ್ದಾರೆ. ಇಲ್ಲದಿದ್ರೆ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ.
ದಯಮಾಡಿ ಆ ಬಾರ್ ರೆಸ್ಟೋರೆಂಟಿಂದ ಆಗ್ತಕ್ಕಂಥ ಅನಾಹುತಗಳಂದ್ರೆ ಅಲ್ಲಿರ್ತಕ್ಕಂಥ ಬಹಳ ಬಡ ಕುಟುಂಬಗಳು ಬಡ ಬಹಳ ಶೋಚನೀಯವಾಗಿರ್ತಕ್ಕಂಥ ಸಂಗತಿ. ಯಾಕಂದ್ರೆ ಅವ್ರ ಜೀವನ ಮಾಡೋದಕ್ಕೆ ಕಷ್ಟ ಆಗಿರ್ತತೆ. ಕುಡಿಯೋಂಥವ್ರು ಎಲ್ಲೋ ದೂರದಿಂದ ಒಂದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ದೂರದಿಂದ ಕುಡ್ಕೊಂಬಂದು ಮನೆ ಬಂದಿರ್ತಾನೆ. ಈಗೇನಾಗಿದೆ ಅಂದ್ರೆ ಊರಲ್ಲೇ ಬಾರ್ ಇರೋದ್ರಿಂದ ಗದ್ದಲ ಗಲಾಟೆ ಮತ್ತೆ ಅಹಿತಕರ ಘಟನೆಗಳು ನಡೀತವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮೂರಿನ ಎಲ್ಲಾ ಮುಖಂಡರುಗಳು ಬಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಅವರಿದ್ದ ಕಾರಣದಿಂದ ನಮ್ಮ ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಸಾಹೇಬ್ರಿಗೆ ಇವತ್ತು ಮನವಿ ನಮ್ಮೆಲ್ಲ ಗ್ರಾಮಸ್ಥರು ಕೊಟ್ಟಿದ್ದಾರೆ. ಈ ಗ್ರಾಮದ ಹಿತ ಹಿತವನ್ನು ಕಾಪಾಡಬೇಕು, ಎಚ್ಚೆತ್ತುಕೊಂಡು ಈ ಗ್ರಾಮದ ಹಿತವನ್ನು ಕಾಪಾಡಬೇಕು ಅಂತೇಳಿ ನಮ್ಮ ಗ್ರಾಮಸ್ಥರ ಪರವಾಗಿ ಮತ್ತೆ ಊರಿನ ಮುಖಂಡರ ಪರವಾಗಿ ನಾವು ಈ ವಿಷಯ ವಿಷಯವನ್ನ ಇವತ್ತು ಡಿ ಸಿ ಸಾಹೇಬ್ರ ಹತ್ರ ಮನವಿ ಮಾಡಿಕೊಟ್ಟಿದ್ದೀವಿ. ದಯಮಾಡಿ ಎಲ್ಲ ಪತ್ರಿಕಾ ಮಾಧ್ಯಮವರು ಸಹ ಇದಕ್ಕೆ ಸಹಕರಿಸಿ ಮುಂದಿನ ಈ ಪರವಾನಗಿಯನ್ನು ರದ್ದು ಮಾಡೋದ್ರ ಜೊತೆಗೆ ಅವರೆಲ್ಲರೂ ಹಿಡ್ಕೊಳ್ಳಿ, ತಟ್ಟೇಹಳ್ಳಿ ಗ್ರಾಮದಲ್ಲಿ ಬ್ರಾಂಡಿ ಶಾಪ್ ಬೇಡ ಅನ್ನೋದೇ ನಮ್ಗಳೆಲ್ಲ ಹೋರಾಟ. ಈ ಹೋರಾಟಕ್ಕೆ ನೀವೆಲ್ಲರೂ ಸಹಕಾರ ಮಾಡ್ತೀರಿ ಅಂತ ಹೇಳಿ ನಾವು ನಂಬಿ ನಮ್ಮ ಸಾಹೇಬರಿಗೆ ಮನವಿಯನ್ನ ಕೊಟ್ಟು ಪತ್ರಿಕೆ ಮುಂದೆ ಇಟ್ಕೊಂಡಿದ್ದೀವಿ.
ಏನು ಅಲ್ಲಿ ಹಾಂ ಅದ್ರದ್ದು
ಕೊಡ್ಬೇಕಾ? ಇಲ್ಲ, ಊರವರೇ ಬಂದಿದ್ದಾರೆ, ಊರವ್ರ ತೀರ್ಮಾನನೇ ಅಂತಿಮ ಇರುತ್ತೆ, ನಂದೇನಿದೆ ಅದ್ರಲ್ಲಿ.
ಅಲ್ಲ ಅಲ್ಲ ಮೇಡಮರೇ, ಈಗ ಅದು ಸಿ ಎಲ್ ಸೆವೆನ್ ಅಂತಂದು ಬೋರ್ಡಿಂಗ್ ವ್ಯವಸ್ಥೆನೇ ಇದೆ ಅಲ್ಲಿ.
ಹಾಂ ಹಾಂ
C L one C L two ಆಗಿದ್ದರೆ ಬಿಡನ್ಬೋದಿತ್ತು, ಸಿ ಎಲ್ ಸೆವೆನ್ ಇದೆ. ಅದು ಊಟ ಮಾಡಿ ಅಲ್ಲಿ ಮತ್ತು ಕುಡಿದು ಊಟ ಮಾಡಿ ಮಲ್ಗೋಂಥ ವ್ಯವಸ್ಥೆ ಇದು. ಆ ಥರದ್ದು ಲೈಸೆನ್ಸಲ್ಲಿ ಇದು ಮಾಡಿದ್ದಾರೆ ಅಂತಂದು ಅವರೆಲ್ಲ ಏರ್ಪಾಟು ಮಾಡ್ಕೊಂತಿದ್ದಾರೆ. ಈಗ ಇವರೆಲ್ಲ ಬಂದು ಅದನ್ನೆಲ್ಲ ನಿಮಗೆ ಮನವಿ ಕೊಡ್ತಾರೆ. ಅದ್ರ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಊರವರು ಅದನ್ನ ಬೇಡ ಅಂತ ತೀವ್ರವಾಗಿ ಖಂಡಿಸಿದ್ದಾರೆ. ನಾನು ಊರವ್ರ ಜೊತೆಗಿರ್ತೀನಿ ಈ ವಿಚಾರದಲ್ಲಿ, ಅವ್ರಿಗೆ ಸಪೋರ್ಟ್ ಮಾಡಲೇಬೇಕಲ್ಲ, ನನ್ನ ಡ್ಯೂಟಿ ಅದು
ಹ್ಞೂ ಹೌದು ಹೌದು ಹಾಂ ಊರ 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 ಸಪೋರ್ಟಿಗೆ ನೀವು ಇರ್ತೀರ ಒಟ್ಟು. ಹೌದು ಹೌದು, ಓಕೆ.
ಇರಲೇಬೇಕಲ್ರಿ. ಅವರು ಹೇಳೋದು ಸರಿ ಇದೆ.
ಹ್ಞೂ
ಹಳ್ಳಿ ಮನೆಗಳಲ್ಲಿ ಬೋರ್ಡಿಂಗು ಲಾಡ್ಜಿಂಗ್ ಏನು ಅವಶ್ಯಕತೆ ಇಲ್ಲ.
ಹೌದು ಹೌದು, ಬೋರ್ಡಿಂಗ್ ಲಾಡ್ಜಿಂಗ್ ಅದು.
ಆಮೇಲೆ ಅದೇನೋ ಜಂಕ್ಷನ್ ಏರಿಯಾ ಅಲ್ಲ, Bypass road.
ಹೌದು ಮೇಡಮ್.
Kariyappa Manjappa bin Kariyappa ಅವ್ರ ಮನೆ ಹತ್ರ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡ್ತಾ ಇದ್ದಾರೆ. ನಮಗೆ ಹೆಣ್ಮಕ್ಳು ಬಸ್ ಸ್ಟ್ಯಾಂಡ್ ಅಲ್ಲಿ ಅಲ್ಲೇ ನಿಂತ್ಕೊಂಡು ಓಡಾಡ್ಬೇಕು, ಸಮಸ್ಯೆ ಆಗುತ್ತೆ. ರಾತ್ರಿ ಹತ್ತು ಗಂಟೆ ಬಂದು ಹಿಡಿತಾರೆ, ಅಲ್ಲಿಂದ ಬರಕ್ಕಾಗಲ್ಲ, ಪಾರ್ಕಿಂಗ್ ಇಲ್ಲ, ಮೇನ್ ರೋಡ್ ಅಲ್ಲೆಲ್ಲ ಬಸ್ ಬೈಕ್ ಎಲ್ಲ ನಿಲ್ಸಿರ್ತಾರೆ, ಕಾರೆಲ್ಲ ನಿಲ್ಸಿರ್ತಾರೆ. ಆದ ಕಾರಣದಿಂದ ನಮಗೆ ಪರವಾನಗಿ ಕೊಡಬಾರ್ದು ಅಂತ ಹೇಳಿ ನಾವು ಗ್ರಾಮ ಪಂಚಾಯತಿಗೆ ಒಂದು ಮನವಿ ಕೊಟ್ಟಿದೀವಿ. ಅದನ್ನ ನಂತರನು ಡಿ ಸಿ ಸಾಹೇಬ್ರ ಹತ್ರ ಬಂದು ಒಂದು ಮನವಿ ಸಲ್ಲಿಸಿದೀವಿ. ಆದ್ರೂ ನೀವೇನಾದ್ರೂ ಪರ್ಮಿಷನ್ ಕೊಟ್ರೆ ನಾವೆಲ್ಲರೂ ಸೇರ್ಕೊಂಡು ಇದೇ ಡಿ ಸಿ ಆಫೀಸ್ ಹತ್ರ ಹೋರಾಟ ಮಾಡ್ತೀವಿ ಅಂತ ಅಂತೇಳಿ ಮಾತಾಡ್ತೀವಿ, ಹೇಳ್ತಾ ಇದ್ದೀವಿ. ಉಗ್ರ ಹೋರಾಟ ಮಾಡ್ತೀವಿ. ಜಗದೀಶ್ ಗೌಡ್ರು.
ತೊಂದರೆಗಳಿಗೆ ಮುಂದೆ ಆಗೋ ಕಾರಣಗಳು ಜಿಲ್ಲಾಡಳಿತನೇ ಹೊಣೆ ಅಂತ ಹೇಳಿ.
ಇದರ ಇದರಲ್ಲಿ ಮುಂದಾದ ಕಾರಣಗಳು ಏನಾದ್ರೂ ಹೋರಾಟ ಮಾಡ್ತಾ ಏನಾದ್ರೂ ಆದ್ರೆ ಅದಕ್ಕೆಲ್ಲ ಜಿಲ್ಲಾ ಆಡಳಿತನೇ ಕಾರಣ ಆಗಿರುತ್ತೆ ಅಂತ ಹೇಳಿ ಈ ಮೂಲಕ ತಮ್ಮೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ.
ಆಡಳಿತನೇ ಕಾರಣ.
ಪತ್ರಕರ್ತರಿಗೂ ನಾನು ಧನ್ಯವಾದ ಹೇಳ್ತೀನಿ.
ತಟ್ಟೇಹಳ್ಳಿ ಗ್ರಾಮಸ್ಥರು ತಮ್ಮ ಗ್ರಾಮದಲ್ಲಿ ಯಾವುದೇ ಬಾರ್ ಅಂಡ್ ರೆಸ್ಟೋರೆಂಟ್ ನೀಡಬಾರ್ದಾಗಿ, ಹೊಸದಾಗಿ ನೀಡಬಾರ್ದಾಗಿ ಅಂತೇಳಿ ಬಂದು ಮನವಿ ಮಾಡಿದ್ದಾರೆ. ತಟ್ಟೇಹಳ್ಳಿ ಗ್ರಾಮದಲ್ಲಿ ಅವ್ರು ಹೇಳಿರೋ ರಮೇಶ್ ರಾವ್ ಅವ್ರು ತೋರಿಸಿರೋ ಅರ್ಜಿ ಇಲ್ಲ, ಇಲ್ಲಿ ತಗೊಂಡೋಗಿದ್ದಾರೆ ಅಂತ ಯಾವುದೇ ಪ್ರಸ್ತಾವನೆ ಈವರೆಗೂ ಬಂದಿಲ್ಲ.
ಅಲ್ಲ, ಎಂತ ಇದು ಮಂಜು ಮಂಜೋಜಿರಾವ್ ಸರ್ ಅವರು.
ಮಂಜೋಜಿ ರಾವ್ಗೆ ಸಂಬಂಧಪಟ್ಟಿದ್ದು ಯಾವುದೇ ಪ್ರಸ್ತಾವನೆ ನಮಗೆ ಬಂದಿಲ್ಲ.
ಹಾಂ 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 ಬಂದಿಲ್ಲ. ಹಾಂ,
ಬಂದ್ರೆ ಈ ಸಾರ್ವಜನಿಕರು ನೀಡಿರೋ ಅರ್ಜಿ ಪ್ರಕಾರ ಕ್ರಮ ಕೈಗೊಳ್ತೀವಿ, ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ.
ಹೌದು, ಓಕೆ. ತಮ್ಮ ಹೆಸರು?
ನೌಶಾದ್ ಖಾನ್
ಇಲ್ಲೇನಾಗಿದೆ ಸರ್?
ಇಲ್ಲಿ ಇನ್ಚಾರ್ಜ್ ಅಬ್ಕಾರಿ ಅಧೀಕ್ಷಕರು.